ಅದಕ್ಕೆ ನಾನು ಹೇಳ್ದಲ್ಲ, ಮೊದಲು ನನಗೆ ಫಸ್ಟ್ ಇದೇನು ಬೇವರ್ಸಿಕ್ ಪಾತ್ರ ಅಂತ ಅನ್ನಿಸ್ತು, ಆಮೇಲೆ ಹಂಗೆ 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 ಬೇರೆ ಏನಾಗುತ್ತೆ, ಅದಕ್ಕೋಸ್ಕರ ಅದಕ್ಕೆ ಬೇರೆ ಏನೋ ಒಂದು ಕತ್ಲೆ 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 ಕತ್ಲೆ, ಬೆಳಕು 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 ಬೆಳಕು, ಇಂದು ಏನೋ ಅಲ್ಲದೆ ಏನೋ ಹೇಳ್ದೆ ಬೇರೆ ಏನೋ ಇದೆಯಲ್ಲ, ಅದಕ್ಕೆ ನನಗೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಅದಕ್ಕೋಸ್ಕರನೇ ಎಸ್ ಇದನ್ನು ಮಾಡೋಣ, ಚೆನ್ನಾಗಿ ಯೋಚನೆ. ಅದೇ ನಿಮ್ಮ ಪ್ರಾರಂಭಕ್ಕೆ ಹೇಳಿದ್ನಲ್ಲ, ಅಪರಾಧಿಗಳು 110 ಪರವಾಗಿಲ್ಲ, ಒಬ್ಬ ನಿರಪರಾಧಿ ಶಿಕ್ಷೆ ಆಗಬಾರ್ದು ಆಗ್ಬೋದು, ಆಮೇಲೆ ಏನೋ ಒಂದು ಕ್ಲೂ ಬಿಟ್ಟೋಗಿರ್ತಾನೆ, ಅವೆಲ್ಲನೂ ಮೀರಿ ಏನೋ ಒಂದು ಮಾಡಿದ್ದಾರೆ. ಈ ಕೆಲಸ ಮಾಡ್ತಿದ್ದೀವಿ, ಅದರಿಂದ ನಾನು ಅದ್ರದ್ದು ಬಿಟ್ಕೊಟ್ಬಿಟ್ರೆ ಇವರು ಸಾರ್ ಹೆಂಗೆ ಸಾರ್ ಅಂತಾರೆ, ಅದೇನು ಹೇಳೋಕ್ಕಾಗಲ್ಲ. ಆದರೆ ಆ ಥರದ್ದು ಒಂದು ಬೇರೆ ಥರ ಇದೆ, ಅದಕ್ಕೋಸ್ಕರ ನಾನು ಒಪ್ಕೊಂಡಿದ್ದು. ಈಗ ಅದು ಬರುತ್ತೆ, ಇದು ಬರುತ್ತೆ, ಅದು ಚೆನ್ನಾಗಿರೋದು ಬರುತ್ತೆ ಅಂದರೆ ಯಾಕೆ ಬಿಡಲಿ ಅಲ್ವಾ? ಬೇರೆ ಥರದಲ್ಲಿದೆ.
ನಿಮ್ಮೂರ್ ಜನಕ್ಕೂ ಏನಾದ್ರು ಲಿಂಕ್ ಉಂಟಾ ಸರ್?
ಎಲ್ಲರಿಗೂ ಲಿಂಕ್ ಇದೆ ಇಲ್ಲಿ.
ನೋ ನೋ ನೋ, ಅಪ್ಪ ಮಗ.
ಹಾಂ, ಅದತ್ತು ಇಲ್ವೇಲಪ್ಪ, ಥೋ ಥೋ, ಆ ಥರದ್ದು ಇಲ್ಲ.
ಹೊಸ ಕತೆ ಇದು, ಹೊಸ ಕತೆ.
ಯಾರಿಗಿಲ್ಲ, ಯಾರಿಗ್ಯಾರು ಲವರ್ ಇಲ್ಲ.
ಎಲ್ಲರೂ
ಈ ಹುಡುಗಿ ನನ್ನ ಲವರ್ ಅಲ್ಲ, ಇವ್ರು ನನ್ನ ಲವರ್ ಅಲ್ಲ, ಅವ್ರ ಅಪ್ಪ ಅಲ್ಲ, ಯಾರು ಇಲ್ಲ, ಏನಿಲ್ಲ.
ಆದ್ರೆ ಒಂದೇನ್ ಗೊತ್ತಾ ಈಗ?
ಕತೆ ಇದೆ ಚೆನ್ನಾಗಿದೆ,
ಎಸ್.
ಸರ್, ಮನದ ಕಡಲ ಆದ್ಮೇಲೆ ನಿಮ್ಮ ಆಯ್ಕೆಗಳಲ್ಲಿ ಒಂದಿಷ್ಟು ಗೊಂದಲ ಇದೆ ಅಂತ ಲಾಸ್ಟ್ ಟೈಮ್ ಒಂದಿಷ್ಟು ಇತ್ತು.
ಬೇರೆ ಥರದ್ದು. ಹಾಂ,
ಈ ಸಲ ಅದನ್ನ ಕರೆಕ್ಟ್ ಮಾಡ್ಕೊಂಡಿದ್ದೀರಾ ನೀವು?
ಏನಿಲ್ಲ, ಪ್ರಯತ್ನಗಳಿರ್ತವೆ, ಕೆಲವರು ಇಷ್ಟ ಆಗೋದು ಇಷ್ಟ ಆಗದಿರೋದು, ಅದು ನಡೀತಾನೆ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ಅದು ಗೊತ್ತಾಗ್ಬಿಟ್ರೆ ನನಗೆ ಔಷಧಿಗೆಲ್ಲ ಆಸ್ಕರು ಪಾಸ್ಕರು ಸಿಸ್ಕರು ಎಲ್ಲ ತೊಗೊಂಡ್ಬಿಡ್ತಿದ್ದೆ. ಅದು ಗೊತ್ತಿಲ್ಲ ನನಗೆ. ಅದಕ್ಕೊಂದು ಪ್ರಯತ್ನಗಳಂತೂ ಇರುತ್ತೆ, ಅದು ಇಷ್ಟ ಆಗುತ್ತೋ ಇಷ್ಟ ಆಗುತ್ತೆ, ಕೆಲವು ಸರಿ ಇಷ್ಟ ಆಗಲ್ಲ, ಕೆಲವ್ರಿಗೆಲ್ಲ ತುಂಬ. ಯಾಕೆ ಅಂತಂದರೆ ನೀವುಗಳೇ ನೇರವಾಗಿ ಎಲ್ಲ ಬಂದು ನೀವೇ ಹೇಳ್ತೀರಾ ನಮ್ಗೆ ಇಷ್ಟ ಆಗಲಿಲ್ಲ ಅಂತ. ಅದು ಕರೆಕ್ಟು, ಎಲ್ಲನೂ ನಾನು ದೇವರಾಗ್ಬಿಡ್ತೀನಿ ಅಷ್ಟೇ. ಎಲ್ಲನೂ ಇಷ್ಟ ನೀವೆಲ್ಲ ಇಷ್ಟ ಮಾಡಿದ್ದೆಲ್ಲ ಇಷ್ಟಪಡೋಂಗಾಗ್ಬಿಟ್ರೆ ಅಲ್ಲ.
ಆಯ್ಕೆಗಳಲ್ಲಿ ಯೋಚನೆ ಮಾಡ್ಕೊಂತ
ಹಂಗೆ ಹಂಗೆ ನೋಡ್ರೆ ನನಗೆ ಪಾಪ ನನಗೆ ನಾನು ತುಂಬ thanks ಡೈರೆಕ್ಟರ್ಗಳಿಗೆ, ನಿರ್ಮಾಪಕರಿಗೆ. ನನಗೆ ಮೊದಲಿಂದನೂ ಅಷ್ಟೇ ಸೈನೈಡ್ ಅಂತ ಯೋಚನೆ ಮಾಡ್ತಾರೆ, ಮೊದಲ ಸಲ ಅಂತ ಯೋಚನೆ ಮಾಡ್ತಾರೆ, ಟಗರು ಪಲ್ಯ, ಅಜ್ಞಾತವಾಸಿ, ಶಾಕಾಹಾರಿ, ಹಿಂಗೆ. ಅಂದರೆ ನಾನಿವಾಗ ನಾನು ಪರ್ಫಾರ್ಮೆನ್ಸ್ ಅಲ್ಲದೆ ಪರ್ಫಾರ್ಮೆನ್ಸ್ ಥರದ ಪಾತ್ರಗಳು ಮಾಡೋದಕ್ಕೂ ಒಂಥರ ಅದಕ್ಕೆ ಬೇರೆ ಥರ ಪೊಟೆನ್ಷಿಯಲ್ ಬೇಕು. ಅದಕ್ಕೆ ಆ್ಯಕ್ಟ್ ಮಾಡೋಂಥ ಪಾತ್ರಗಳು ಬಂದಾಗ ನನಗೆ ಒಳಗೆ ಒಂದು ಸಣ್ಣದು ಖುಷಿ ಆಗುತ್ತೆ. ಅದು ನನಗೆ ಯಾವಾಗಲೂ ಇತ್ತು. ಅದು ನನಗೆ ಸೈನೈಡಲ್ಲೇ ಓಪನ್ ಆಯಿತು, ಆ ಬ್ರಾಂಚು ಥಕ್ ಅಂದ್ಬಿಟ್ಟು ಓಪನ್ ಆಯಿತು. ಹಾಂ, ಇದು ನನಗೆ ಬೇಕಿತ್ತಿದ್ದು ಅಂತ. ಯಾಕಂದರೆ ನಾಟಕದಲ್ಲಿ ಅದನ್ನು ಮಾಡ್ಕೊಂಡು ಬಂದಿದ್ದರಿಂದ ನನಗೆ ಆ ಬ್ರಾಂಚ್ ಓಪನ್ ಆಯಿತು, ರಿಯಲಿಸ್ಟಿಕ್ಕಾಗಿ ತುಂಬ ಆ ಟ್ರೀಟ್ಮೆಂಟಲ್ಲಿ ಕೆಲಸ ಮಾಡಬೇಕು ಅಂತ. ಅದು ಬಂದಾಗ ಆ ಥರದವು ನನಗೆ ಬರ್ತಿದ್ದಾವೆ. ಅಜ್ಞಾತವಾದಿ ಶಾಕಾಹಾರಿ ಆಗ್ಬೋದು, ಅದು ತುಂಬ ರಿಯಲಿಸ್ಟಿಕ್ ಆಗಿ ಇರೋ ಪಾತ್ರ ನಾನು ಇರ್ತೀನಿ ಅಷ್ಟೇ. ಅದು ಬೀಯಿಂಗು ಡೂಯಿಂಗ್ ಅಲ್ಲ. ಆ ಥರದ ಪಾತ್ರಗಳು ಬಂದಾಗ ನನಗೆ ಇದು ಸ್ವಲ್ಪ ಒಂದು 80% ಆ ಥರ ಇದೆ ನನಗಿದೆ. ಆಮೇಲಿಂದ ಸ್ವಲ್ಪ ಇದೆ, ನಾನು ಫಸ್ಟ್ ಪ್ರಾರಂಭಕ್ಕೆ ಕೇಳಿದೆ ಬೇವರ್ಸಿ ಅಂದ್ಬಿಟ್ಟು, ಅದು ಇಂದು ಒಂದು 20-30% ಹಂಗಾಗುತ್ತೆ. ಆಮೇಲಿಂದ ಬರ್ತಾ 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 ಅದಕ್ಕೆ ಬೇರೆ ಥರದ್ದು. ಅದು ನನಗೀಗ ಅದು ನನಗೆ ಬರಲಿಲ್ಲ, ಅಯ್ಯೋ ನನಗೆ ಅದೇ ಬೇಕು ಅದೇ ಬೇಕು ಅಂದರೆ ನನಗೆ ಸಿನಿಕ್ತನ ಬಂದ್ಬಿಡುತ್ತೆ. ತುಂಬ ಏನು ಬರುತ್ತಲ್ಲ ಅದನ್ನ ಚೆಂದ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಮನದ ಕಡಲು ಒಂದು ಅಪ್ಲೈ ಅಷ್ಟೇ. ಭಟ್ರೂ ಹೇಳಿದ್ವಿ, ನೋಡೋಣ ಮಾತಾಡೋಣ ಬನ್ನಿ, ಮಾಡೋಣ ಬನ್ನಿ ಅಂತ ಅಂದರು, ಮಾಡಿದ್ವಿ.
ಅಷ್ಟೇ.
ಎಸ್, ಮಂದಾರ್ ಅವರೊಂದು ಇದು ಮಾಡೋ ಜೆನ್ಜಿ ಕ್ಯಾರೆಕ್ಟರ್. ಇದರಲ್ಲಿ ನಾವು ಒಂದು ಪ್ರಮುಖವಾಗಿ ತೋರಿಸಿರೋದು ಏನು ಅಂದರೆ, ಮಿಲೇನಿಯಲ್ ವರ್ಸಸ್ ಜೆನ್ಜಿ, ಆ ಥಾಟ್ಸ್ ಏನಿದೆ, ಆ ಥಾಟ್ಸ್ ಐಡಿಯಾಲಜೀಸ್ ಏನಿದೆ, ಆ ಐಡಿಯಾಲಜೀಸ್ ಮಧ್ಯೆ ಸ್ಟಾರ್ಟ್ ಆಗೋ ಕಥೆ. So it leads to court. ಯಾವ ರೀತಿ ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಾನು ನೆಕ್ಸ್ಟ್.
ಸರ್, ನಾವು ರತ್ನನ್ ಪ್ರಪಂಚ ನೋಡಿ ನೋಡಿ ಫ್ಯಾಮಿಲಿ ಅಂದ್ರೆ ಹೆಂಗಿರ್ಬೇಕು, ಆ ಫ್ಯಾಮಿಲಿ ವ್ಯಾಲ್ಯೂಸ್ ನ ತಿಳ್ಕೊಂಡಿದ್ವಿ. ಈಗ ಪಾರ್ಥನ್ ಪ್ರಪಂಚನ ನೋಡಿ ಈ ಜನರೇಷನ್, ನಮ್ ಜನರೇಷನ್ ಏನ್ ತಿಳ್ಸಕ್ ಹೊರಟಿದ್ದೀರಾ ಸರ್ ನಮ್ ಜನರೇಷನ್?
ಮೇಡಮ್, ನಾನು ಯಾವುದೇ ಮೆಸೇಜು ಇದು ಕೊಡಕ್ಕೆ ಹೋಗ್ತಾ ಇಲ್ಲ ಇಲ್ಲಿ. So this a purely entertainment ಥರ ತಾವು ನೋಡಬೇಕಾಗತ್ತೆ. ಸೊ ಇದರಲ್ಲಿ ಒಂದು ರಿಲೇಷನ್ಶಿಪ್, ಅವಾಗಲೇ ಹೇಳಿದಂಗೆ ಜೆನ್ಜಿ ಮತ್ತು ಮಿಲೇನಿಯಲ್ ರಿಲೇಷನ್ಶಿಪ್ಸಲ್ಲಿ ಅವ್ರ ಇಬ್ಬಿಬ್ರದ್ದು ಐಡಿಯಾಲಜಿಗಳು ಬೇರೆ ಇರುತ್ತೆ. ಆ ಐಡಿಯಾಲಜಿಗಳು ಯಾವುದೋ ಒಂದು ಪಾಯಿಂಟಲ್ಲಿ ಏನೋ ಸ್ಟ್ರೈಕ್ ಆಗೋದು, ಒಬ್ರಿಗೊಬ್ರು ಟ್ರಿಗರ್ ಮಾಡೋದು ಆಗುತ್ತೆ. ಸೊ ಅದಾದ್ಮೇಲೆ ಏನಾಗುತ್ತೆ ಅನ್ನೋದು ಕತೆ. ಸೊ ಇದರಲ್ಲಿ ಯಾರು ಹೆಂಗಿರ್ಬೇಕು, ಹಿಂಗಿರಿ ಹಂಗಿರಿ ಅಂತ ಹೇಳ್ತಾ ಇಲ್ಲ. ಏನ್ ನಡೀತಾ ರಿಯಾಲಿಟಿ ಏನಿದೆ, ರಿಯಲಿಸ್ಟಿಕ್ ಆಗಿ ಮಾಡಿದೀವಿ ಅಷ್ಟೇ, ಮಾಡಕ್ ಹೊರಟಿದೀವಿ. ಸೊ ಆ ಥರ ಮೆಸೇಜಸ್ ಎಲ್ಲ ಏನಿಲ್ಲ ಮೇಡಮ್.